Pavagada ಪಟ್ಟಣದ ತುಮಕೂರು ರಸ್ತೆ ಮಾರ್ಗದ ಸರ್ವೆ ನಂಬರ್ 114ರಲ್ಲಿ 5 ಎಕರೆ 35 ಗುಂಟೆ ಜಮೀನನ್ನು ಆಶ್ರಯ ಯೋಜನೆಗಾಗಿ ಮಂಜೂರಾಗಿದ್ದು, ಈ ಒಂದು ಜಮೀನನ್ನು ಈಗ ಸರ್ವೆ ಮಾಡಿಸಿ ಬೌಂಡರಿ ಫಿಕ್ಸ್ ಮಾಡಿಸಿ ನಂತರ ಕಡುಬಡವರಿಗೆ ನಿವೇಶನಗಳು ನೀಡಲಾಗುವುದು ಎಂದು ಪುರಸಭಾ ಅಧ್ಯಕ್ಷರಾದಂಥ PH Rajesh ತಿಳಿಸಿದ್ದಾರೆ.
ಈ ದಿನ ನಮ್ಮ ತಾಲೂಕು ದಂಡಾಧಿಕಾರಿಗಳ ಆದೇಶದಂತೆ ನಮ್ಮ ಪುರಸಭೆಯವರು ಏನಿಂದೆ ನಮ್ಮ ಮಾಜಿ ಸಚಿವ ವೆಂಕಟರಮಣಪ್ಪ ಅವರು ಈ ಒಂದು 5 ಎಕರೆ 35 ಗುಂಟೆ ಬಡವರಿಗಾಗಿ ಮನೆ ನಿರ್ಮಿಸಲು ಜಾಗ ಕೊಟ್ಟಿದ್ದಾರೆ. ಆ ವಿಚಾರಕ್ಕೋಸ್ಕರ ಇವತ್ತು ನಾವು ಬೌಂಡ್ರಿ ಎಲ್ಲ ಸರ್ವೆ ಮಾಡಿಸಿ ಬೌಂಡ್ರಿ ಫಿಕ್ಸ್ ಮಾಡೋದಕ್ಕೆ ಬಂದಿದ್ದೀವಿ. ಅದಕ್ಕೆ ಸರ್ವೆ ಮಾಡಿಸ್ತಾ ಇದ್ದೀವಿ. ಇವತ್ತು ಈ ಸರ್ವೆ ಆದ ನಂತರ ಆ ಬೌಂಡ್ರಿ ಎಲ್ಲಿ ಬರುತ್ತೆ ಅದು ನೋಡಿಬಿಟ್ಟು ಈ ಸ್ವಲ್ಪ ಗಿಡ ಮರಗಳು ಇವೆಲ್ಲ ತೆರವುಗೊಳಿಸಿ ಮತ್ತು ಈ ಸ್ವಲ್ಪ ಈ ಕಲ್ಲು ಬಂಡೆ ಅವೆಲ್ಲ ಬರುತ್ತೆ, ಅವೆಲ್ಲವನ್ನು ಸ್ವಲ್ಪ ಇದು ಮಾಡಿಬಿಟ್ಟು ಕ್ಲೀನಾಗಿ ಲೆವೆಲ್ ಮಾಡಿ ಒಂದು ಮನೆ ಮಾಡಬೇಕು ಅನ್ನೋ ಒಂದು ನಮ್ಮ ಶಾಸಕರ ಒಂದು ಇದಿದೆ. ಹಾಗಾಗಿ ಈ ಸರ್ವೆ ಕೂಡ ಮಾಡ್ತಾ ಇದ್ದೀವಿ.
ಈ ಜಮೀನು ಬಗ್ಗೆ ಪುರಸಭಾ ಮುಖ್ಯಾಧಿಕಾರಿ ಜಾಫರ್ ಶರೀಫ್ ಅವರು ಮಾಹಿತಿ ನೀಡಿದ್ದು ಹೀಗೆ.
ಇದು 5 ಎಕರೆ 35 ಗುಂಟೆ ಏನು ಆಶ್ರಯ ನಿವೇಶನ ಮಂಜೂರಾಗಿದೆ, ಅದನ್ನು ಹದ್ಬಸ್ತ್ ಮಾಡಿಕೊಡಿ ಅಂತ ಬರೆದು ಸರ್ವೆ ಸ್ಕೆಚ್ ಹಾಕಿ ಇವತ್ತೆಲ್ಲ ನೀಡಿದ್ದಾರೆ. ಇದು ಇವತ್ತು ಹದ್ಬಸ್ತ್ ಮಾಡಿ ಇನ್ನೇನೇನು ಕ್ಲೀನಿಂಗ್ ಇದೆ ಅದೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಮತ್ತೆ ಇನ್ನೊಂದು ಸತಿ ಇದೊಂದು ಹದ್ಬಸ್ತ್ ಮಾಡಿ ಇನ್ನೊಂದು ಸತಿ ಸರ್ವೆ ಸ್ಕೆಚ್ ಮಾಡಿಕೊಂಡು ನಾವು ಕೂಡ ಆಫೀಸಿಗೆ ಇದು ಪ್ಲಾನ್ ಅಪ್ರೂವಲ್ಗೆ ಕಳಿಸ್ತೀವಿ.
ಪುರಸಭಾ ಸದಸ್ಯರಾದ ಸುಜೇಶ್ ಬಾಬು ಅವರು ಮಾತನಾಡಿದ್ದು ಹೀಗೆ.
ಸರ್ವೆ ನಂಬರ್ 114ರಲ್ಲಿ 5 ಎಕರೆ 35 ಗುಂಟೆ ಆಶ್ರಯ ಯೋಜನೆಯಲ್ಲಿ ಪುರಸಭೆ ಕೊಟ್ಟಿದ್ದಾರೆ. ಇದನ್ನು ಇವತ್ತು ಸರ್ವೆ ಮಾಡಿಸಿದ್ದೀವಿ. ಸರ್ವೆ ಮಾಡಿಸಿದ ಮೇಲೆ ನೆಕ್ಸ್ಟು ಲೇಔಟ್ ಮಾಡಿ ಸೈಟ್ಗಳಾಗಿ ಪರಿವರ್ತಿಸ್ತೀವಿ.
ಇನ್ನು ಈ ಒಂದು ಸರ್ವೆ ಕಾರ್ಯ ನಡೆಯುವಾಗ ಪುರಸಭಾ ಮಾಜಿ ಅಧ್ಯಕ್ಷರಾದ ರಾಮಾಂಜಿನಪ್ಪ, ಪುರಸಭಾ ಸದಸ್ಯರಾದ ಕಲ್ಪವೃಕ್ಷ ರವಿ, ಮುಖಂಡರಾದ RA Hanumantharayappa, Gaza Ramesh, Rizwanulla, Kiran, Ramanji ಮತ್ತು ಸರ್ವೇರ್ಗಳು ಹಾಜರಿದ್ದರು. Pavagada ತಾಲೂಕಿನ ಪಳವಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವೀರಮ್ಮನಹಳ್ಳಿಯ ಕಡು ಬಡ ಕುಟುಂಬಕ್ಕೆ ಸೇವಾ ಟ್ರಸ್ಟ್ ಮತ್ತು ಹೆಲ್ಪ್ ಸೊಸೈಟಿ ವತಿಯಿಂದ ನೆರವಿನ ಹಸ್ತವನ್ನು ನೀಡಿದ್ದಾರೆ. ವೀರಮ್ಮನಹಳ್ಳಿಯ ಬಡ ಕುಟುಂಬದ ಮಹಿಳೆಯ ಮೂರು ಚಿಕ್ಕ ಮಕ್ಕಳ ಜೊತೆಯಲ್ಲಿ ಸೋರುತ್ತಿರುವ ಮನೆಯಲ್ಲಿ ವಾಸವಿದ್ದು, ಕೆಲ ದಿನಗಳ ಹಿಂದಷ್ಟೇ ಅನಾರೋಗ್ಯ ಕಾರಣದಿಂದ ಗಂಡನನ್ನು ಕಳೆದುಕೊಂಡಿದ್ದ ಈ ಒಂದು ಪುಟ್ಟ ಮಕ್ಕಳ ಜೊತೆಯಲ್ಲಿ ಪಡಬಾರದ ಕಷ್ಟಪಡುತ್ತಿರುವ ಬಗ್ಗೆ ಸ್ಥಳೀಯ ಗ್ರಾಮದ ಲೋಕೇಶ್ ಎಂಬುವರ ಮಾಹಿತಿಯನ್ನು ಪಡೆದುಕೊಂಡು ಶಶಿಕಿರಣ್ ಅವರು ಅವರಿಗೆ ಈ ಒಂದು ಬಡ ಕುಟುಂಬಕ್ಕೆ ಸಹಾಯ ಹಸ್ತವನ್ನು ನೀಡಿದ್ದಾರೆ.
ನೋಡಿ ಬಂಧುಗಳೇ, ಈ ನಮ್ಮ ಪಾವಗಡ ತಾಲೂಕಿನ ವೀರಮ್ಮನಹಳ್ಳಿ ಗ್ರಾಮದಲ್ಲಿ ಒಬ್ಬ ವಿಧವೆಯಾದಂಥ ಬಡ ಕುಟುಂಬದ ಮಹಿಳೆ ಸುನೀತಾ ಅವರು ಯಜಮಾನರು ತೀರೋಗಿ ಸಿದ್ದರಾಜ್ ಅಂತ ಹೇಳಿ ತುಂಬ ಮನೆ ತೊಂದರೆಯಲ್ಲಿದ್ದರು. ಸುಮಾರು ಪಾವಗಡದಿಂದ ದೂರದಲ್ಲಿರ್ತಕ್ಕಂಥ ನಮ್ಮ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಮಾನವ್ ಶಶಿಕಿರಣ್ ಅವರು ಈ ಒಂದು ಮಹಿಳೆಗೆ ಧೈರ್ಯ ಸುಮಾರು ಒಂದು ತಿಂಗಳು ಆಗುವಷ್ಟು ದಿನಸಿ ಧಾನ್ಯಗಳು ಪುಟಾಣಿ ಮಕ್ಕಳಿಗೆ ಸೋರ್ತಾ ಇರೋದ್ರಿಂದ, ಮಳೆಗಾಲ ತುಂಬ ಆಗಿರೋದ್ರಿಂದ ಆ ಒಂದು ಮಳೆಗಾಲಕ್ಕೆ ಅನುಕೂಲ ಆಗಲಿ ಅಂತ ಮಾಡಲಿ ಅಂತ ಹೇಳ್ಬಿಟ್ಟು ಸಮೇತ ಕೊಟ್ಟಿದ್ದಾರೆ. ಅಧ್ಯಕ್ಷ ಮಾನವ ಶಶಿಕಿರಣ್ ಅವರು ಪರ ಕಾರ್ಯ ಅನುಕೂಲ ಆಗುತ್ತೋ ಮುಂದೆ ಹೆಣ್ಮಗಳಿಗೆ ನಮ್ಮ ಹೆಲ್ಪ್ ಸೊಸೈಟಿ ಮತ್ತು ವತಿಯಿಂದ ಈ ಕುಟುಂಬಕ್ಕೆ ನಾವು ಉದಾರವಾಗಿ
ಸೇವಾ ಟ್ರಸ್ಟ್ನ ಈ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಇನ್ನು ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಮಾನಂ ಶಶಿಕಿರಣ್ ಮತ್ತು ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಬೇಕರಿ ನಾಗರಾಜ್ ಮತ್ತು ವೀರಮ್ಮನಹಳ್ಳಿ ಲೋಕೇಶ್ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಇದೇ ರೀತಿಯಾದಂಥ ಒಂದು ಕಡಬಡವರಿಗೆ ನೆರವು ನೀಡುವಂಥ ಕಾರ್ಯಕ್ರಮಗಳನ್ನು ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಮಾನಂ ಶಶಿಕಿರಣ್ ಅವರು ಹಮ್ಮಿಕೊಳ್ಳಲಿ ಎಂಬುದು ಎಲ್ಲರ ಆಶಯವಾಗಿದೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.